ಉಪಸ್ಥಿತಿಯನ್ನು ಇಲ್ಲಿ ಗಮನಿಸ್ತಿದ್ದೇವೆ.
ಇಲ್ಲೊಂದು ಮಡಕೆ ಹೊಡೋದು ಆತೈತ್, ಮೊಸರು ಕುಡಿಕೆ. ಮೊಸರು ಕುಡಿಕೆ ಒಂದು ಹೊಡೋದು ಆತೈತ್. ಬೊಂಬೈ ಬೊಂಬೈ ಅವ್ರ ಟೀಮ್.
ರಾಜೇಶ್ ನಿಕಮ್ಜಿ ಸ್ಟಾರ್ಟ್ ಕರೋ. ಬಾಲಮಿತ್ರ ವ್ಯಾಯಾಮ ಶಾಲೆ ಸಂತಕ್ರೂಸ್ ಮುಂಬೈ. ಈ ತಂಡವನ್ನು ಕೋಚ್ ಆಗಿ ರಾಜೇಶ್ ನಿಕ್ಕಂ, ಅದೇ ರೀತಿ ಸಂಘದ ಅಧ್ಯಕ್ಷರಾಗಿ ಸಂತೋಷ್ ಗುರವರವರು, ಯಶವಂತ್ ಕಾಣೇಕರ್, ಗಣೇಶ್ ಆರ್ ಪೂಜಾರಿ ಸಾರಥ್ಯದಲ್ಲಿ ಬಂದಿರುವಂತಹ ತಂಡ. ದಯವಿಟ್ಟು ಎಲ್ಲರೂ ಹಿಂಭಾಗಕ್ಕೆ ಹೋಗ್ಬೇಕು. ಸ್ವಯಂ ಸೇವಕರು ಗಮನಿಸಬೇಕು. ದಯವಿಟ್ಟು ಸ್ವಲ್ಪ ಹಿಂಭಾಗಕ್ಕೆ ಸರಿಸಿ. ಎಲ್ರಿಗೆ ಎಲ್ರಿಗೆ ಕಾಣ್ತದೆ. ದಹಿ ಹಂಡಿ ಒಡೆದ ಬಳಿಕ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ದಯವಿಟ್ಟು ಎಲ್ಲರೂ ಸ್ವಲ್ಪ ಹಿಂಭಾಗ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಬೋಲೋ ಶ್ರೀಕೃಷ್ಣ ಪರಮಾತ್ಮಕ್ಕೆ, ಬೋಲೋ ಶ್ರೀಕೃಷ್ಣ ಪರಮಾತ್ಮಕ್ಕೆ, ಬಜರಂಗ ಬಲಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇನ್ನೊಂಚೂರು ಹತ್ರ ಮಾಡಿ ಅಲ್ಲ ಅಲ್ಲ ಕಾರ್ತಿಕ.
ಉಡುಪಿ ಜಿಲ್ಲೆಗೆ 2012ರಿಂದ ಕೃಷ್ಣ ಜನ್ಮಾಷ್ಟಮಿ ಆಗುವ ಸಂದರ್ಭ ವಿಟ್ಲಪಿಂಡಿಯ ಪ್ರಯುಕ್ತ ಇಲ್ಲಿಗೆ ಅಲಾರ ಗೋವಿಂದ ತಂಡವನ್ನು ಪರಿಚಯಿಸಿದವರು ನಮ್ಮೆಲ್ಲರ ಕೋಚ್ ಆಗಿ ರಾಜೇಶ್ ನಿಕ್ಕಂರವರು, ಸಂಘದ ಅಧ್ಯಕ್ಷರಾಗಿ ಸಂತೋಷ್ ಗೌರವರವರು, ಗಣೇಶ್ ಆರ್ ಪೂಜಾರಿ, ಯಶವಂತ್ ಕಣೇಕರ್ ಅವರ ದಿವ್ಯ ಮಾರ್ಗದರ್ಶನದಲ್ಲಿ ಬಂದಿರುವಂತಹ ತಂಡ. ದಯವಿಟ್ಟು ಸಾರ್ವಜನಿಕರು ಗಮನಿಸಬೇಕು. ಪ್ರಥಮ ಪ್ರದರ್ಶನದಲ್ಲಿ ಟಾಪರ್ ಆಗಿ ಮನಸ್ವಿ ಸಲಾಮಿ ಮಾತ್ರ ತೆಗೆದುಕೊಳ್ತಾಳೆ. ಈ ಬಾಲಮಿತ್ರ ವ್ಯಾಯಾಮ ಶಾಲೆ ತಂಡದ ಓರ್ವ ಸದಸ್ಯ ಮನೋಜ್ ಮುನಿಕ್ ಸ್ಪರ್ಧೆಯಲ್ಲಿ ಬಿದ್ದು ಪೆಟ್ಟಾಗಿದ್ದ. ಆದರೆ ಗುಣಮುಖವಾಗಿ ಇಲ್ಲಿಗೆ ಬಂದು ಮೂರನೇ ಅಟ್ಟಿಯಲ್ಲಿ ಈ ಮಡಿಕೆಯನ್ನು ಒಡೆದು ತೋರಿಸ್ತೇನೆ. ಎಲ್ಲರೂ ಅದಕ್ಕೆ ಸಹಕರಿಸಬೇಕು. ಮೊತ್ತ ಮೊದಲಿಗೆ ಸಲಾಮೆಯನ್ನು ಮಾತ್ರ ತೆಗೆದುಕೊಳ್ತೇವೆ. ದಯವಿಟ್ಟು ಯಾರು ಕೂಡ ಸೀಟಿ ಹೊಡಿಬೇಡಿ. ಅಲ್ಲಿ ಅವರದ್ದೇ ಆದ ಸಿಗ್ನಲ್ಗಳಿರ್ತದೆ ಸೀಟಿ ಮುಖಾಂತರ. ದಯವಿಟ್ಟು ನೀವು ಕೊಡಬೇಡಿ.
ಗೋವಿಂದ ಗೋವಿಂದ.
ನಮ್ಮೊಂದಿಗೆ ಮುಂಬೈಯಿಂದ ಆಗಮಿಸಿದ ಈ ತಂಡ, ಇಡೀ ಅಂಬಾಗಿಲಿನ ಜನತೆ ಜೋರಾದ ಚಪ್ಪಾಳೆಯೊಂದಿಗೆ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು. 50 ಅಡಿ ಎತ್ತರದ ಮಡಕೆಯನ್ನು ಒಡೆಯುವ ಮುಖಾಂತರ ಪ್ರದರ್ಶನವನ್ನು ತೋರಿಸಲಿಕ್ಕಿದ್ದಾರೆ. ಇಡೀ ಅಂಬಾಗಿಲಿನ ಜನತೆಯ ಪರವಾಗಿ ಈ ಒಂದು ಮುಂಬೈ ತಂಡಕ್ಕೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಜೋರಾದ ಚಪ್ಪಾಳೆ ಮೂಲಕ ಅವರನ್ನು ಪ್ರೋತ್ಸಾಹಿಸಬೇಕು.
9 ವರ್ಷದ ಪುಟಾಣಿ ಬಾಲಕಿ ಮನಸ್ವಿ ಸಂತೋಷ್ ಗುರು ವಂದನೆಯನ್ನು ಸಲ್ಲಿಸಿದ್ದಾಳೆ. 9 ಕಡೆ ಯಶಸ್ವಿಯಾಗಿ ಮಡಕೆಯನ್ನು ತುಂಡರಿಸಿದ ಮನಸ್ವಿ. ನಿಮ್ಮ ಮುಂದೆ ಮೂರನೇ ಅಟ್ಟಿಯಲ್ಲಿ ನಿಲ್ಲಿಸಿ ಮಡಕೆ ಒಡೆಯುವಂತ ಕ್ಷಣವನ್ನು ನಾವು ನೋಡ್ತೇವೆ. ಆ ಕ್ಷಣದಲ್ಲಿ ಎಲ್ಲರೂ ಅವನನ್ನು ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು. ದಯವಿಟ್ಟು ದಯವಿಟ್ಟು ಕ್ರೈನ್ ಆಪರೇಟರ್ ಮಡಕೆಯನ್ನು ಕೆಳಗೆ ಮಾಡಬೇಕು, ಕ್ರೈನ್ ಅನ್ನು ಕೆಳಗೆ ಮಾಡಬೇಕು. ಮೊದಲ ಪ್ರದರ್ಶನದಲ್ಲಿ ಖಾಲಿ ಸಲಾಮಿ ಮಾತ್ರ ತೆಗೆದುಕೊಂಡಿರ್ತಾರೆ. ಮನೋಜ್ ಅನ್ನುವ ಹುಡುಗ ದೈಯಂಡಿ ಒಡೆಯುವ ಸಂದರ್ಭ ಕೆಳಗೆ ಬಿದ್ದು ಪೆಟ್ಟಾಗಿತ್ತು. ಆದರೆ ಈ ದಿನ ನಮ್ಮೊಂದಿಗೆ ಅವನು ಇಲ್ಲಿಗೆ ಗುಣಮುಖವಾಗಿ ಆಗಮಿಸಿದ್ದಾನೆ. ಎಲ್ಲರೂ ದಯವಿಟ್ಟು ಚಪ್ಪಾಳೆ ಮೂಲಕ ಅವನನ್ನು ಪ್ರೋತ್ಸಾಹಿಸಬೇಕು. ದಯವಿಟ್ಟು ಸಾರ್ವಜನಿಕರು ಗಮನಿಸಿ, ಪ್ರಥಮ ಪ್ರದರ್ಶನದಲ್ಲಿ ಮನಸ್ವಿ ಅವಳು ಸಲಾಮಿ ತೆಗೆದುಕೊಂಡಿದ್ಲು, ಸಲಾಮಿ ಮಾತ್ರ ತೆಗೆದುಕೊಂಡಿದ್ಲು. ಈಗ ಪ್ರದರ್ಶನ ಮಾಡುವಂಥದ್ದು ಮನೋಜ್ ಮುನಿಕ್ ಮುಖಾಂತರ. ಆತ ಮುಂಬೈಯಲ್ಲಿ ಕಾಂಪಿಟಿಷನ್ ನಡೆಯುವಾಗ ಕೆಳಗೆ ಬಿದ್ದು ಪೆಟ್ಟಾಗಿದ್ದ, ಕೆಳಗೆ ಬಿದ್ದು ಪೆಟ್ಟಾಗಿತ್ತು. ಆದ ಕಾರಣ ಬೆನ್ನು ಮೂಳೆ ಮುರಿದಿದ್ರು. ದೇವರ ದಯೆಯಿಂದ ಅವನು ಬಚಾವಾಗಿ ಬಂದಿದ್ದಾನೆ. ಅವನ ಮುಖಾಂತರ ಅವರು ಮಡಕೆಯನ್ನು ಒಡೆದು ತೋರಿಸ್ತಾರೆ. ಸ್ಪರ್ಧಾಳುಗಳಿಗೆ ನಿಮ್ಮ ಕರತಾಡದ ಮುಖಾಂತರ ಪ್ರೋತ್ಸಾಹಿಸಬೇಕು. ದಯವಿಟ್ಟು ಎಲ್ಲರೂ ಚಪ್ಪಾಳೆಯನ್ನು ಬಿಟ್ಟು ಪ್ರೋತ್ಸಾಹಿಸಬೇಕು. ಕ್ರೈನ್ ಆಪರೇಟರ್ ದಯವಿಟ್ಟು ಕೆಳಗೆ ತನ್ನಿ. ಕ್ರೈನ್ ಆಪರೇಟರ್ ಮನೋಜ್ ಮುನಿಕ್.